ಜನಮನದ ನಾದವು ಹರಡಿದೆ, ಜನ ಸಮುದಾಯದ ಧ್ವನಿ ಇಲ್ಲಿದೆ. ತನು ಮನದ ಸ್ಪಂದನ, ಭಾವನ ಕಂಪನ, ಆರೋಗ್ಯ ಶಿಕ್ಷಣ ಮಾಹಿತಿ ಹಂಚೋಣ. RADIO NINADA, ಜನಮನದ ನಾದ ತರಂಗ. RADIO NINADA, ಜನಮನದ ನಾದ ತರಂಗ.
ಆರೋಗ್ಯವೇ ನಮ್ಮ ಭಾಗ್ಯವು, ನೆಮ್ಮದಿಯ ನಾಳೆಯು, ಬದುಕಿಗೆ ಹೊಸ ಹುರುಪು, ಉಲ್ಲಾಸದ ಜೀವನ ನಿತ್ಯವು.
ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ ಇದರ ಸಹಯೋಗದಲ್ಲಿ Radio Ninada 90.4 FM ಪ್ರಸ್ತುತಪಡಿಸುವ ಸರಣಿ ಕಾರ್ಯಕ್ರಮ SDM ಆರೋಗ್ಯವಾಣಿ.
ಆರೋಗ್ಯದ ಕಾಳಜಿ ಇರಲಿ, ಮುಂಜಾಗೃತಾ ಕ್ರಮವು ನೆನಪಿರಲಿ, ವೈದ್ಯರ ಸಲಹೆಯು ಪಾಲಿಸುತ್ತಾ ಮಾಹಿತಿ ತಿಳಿಯೋಣ, ತಿಳಿಸೋಣ, ಆರೋಗ್ಯವ ಕಾಪಾಡೋಣ. ನಮ್ಮ ಆರೋಗ್ಯವಾಣಿ ಇದು SDM ಆರೋಗ್ಯವಾಣಿ, ಇದು SDM ಆರೋಗ್ಯವಾಣಿ.
Radio Ninada 90.4 FM ಕೇಳುಗರಿಗೆ ಆತ್ಮೀಯವಾದ ನಮಸ್ಕಾರ. SDM ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಕಣ್ಣಿನ ಆರೋಗ್ಯದ ಕುರಿತು ನಮಗೆ ಮಾಹಿತಿಯನ್ನ ನೀಡಲಿಕ್ಕೆ ಇರುವವರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ, ಇಲ್ಲಿನ ಕಣ್ಣಿನ ಚಿಕಿತ್ಸಾ ವಿಭಾಗದ ಡಾಕ್ಟರ್ ಸುಭಾಶ್ಚಂದ್ರ ಅವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you.
ನಮ್ಮ ಆರೋಗ್ಯವಾಣಿ ಇದು SDM ಆರೋಗ್ಯವಾಣಿ, ಇದು SDM ಆರೋಗ್ಯವಾಣಿ.
ಡಾಕ್ಟ್ರೇ, ನಮಗೆಲ್ಲ ಗೊತ್ತೇ ಇದೆ, ನಮ್ಮ ದೇಹದ ಅತಿ ಸೂಕ್ಷ್ಮ ಅಂಗಗಳಲ್ಲಿ ಕಣ್ಣು ಬಹಳ ಪ್ರಮುಖವಾದದ್ದು. ಆದರೆ ಕಣ್ಣುಗಳ ಆರೋಗ್ಯ ಕೂಡ ಅಷ್ಟೇ ಮಹತ್ವವನ್ನು ಪಡೆದುಕೊಂಡಿದೆ. ಈಗ ಮೊದಲನೇದಾಗಿ ನಾನು ನಿಮ್ಮ ಹತ್ರ ಕೇಳ್ತಾ ಇರುವಂಥದ್ದು, ಕಣ್ಣಿನ ದೃಷ್ಟಿ ದೋಷದ ಬಗ್ಗೆ ನಮ್ಮ ಕೇಳುಗರಿಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಕಣ್ಣಿನ ದೃಷ್ಟಿದೋಷ ಅನ್ನುವಂಥದ್ದು ಕಣ್ಣು ಮಂಜಾಗೋದು ಅಂತ ಹೇಳ್ತಾರೆ. ಅದು ಚಿಕ್ಕವರಲ್ಲಿ ಇರ್ಬೋದು ಅಥವಾ ದೊಡ್ಡವರಲ್ಲಿ ಇರ್ಬೋದು. ಅದಕ್ಕೆ ನಾವು ಇಂಗ್ಲೀಷಲ್ಲಿ ರಿಫ್ರಾಕ್ಟಿವ್ ಎರರ್ ಅಂತ ಹೇಳ್ತೇವೆ. ಮೂರು ಟೈಪ್ಸ್ ಇರ್ತದೆ, ಮೂರು ವಿಧ ಇರ್ತದೆ ದೃಷ್ಟಿದೋಷದಲ್ಲಿ. ಒಂದು ಮಯೋಪಿಯಾ. ಮಯೋಪಿಯಾ ಅಂದರೆ ಸಮೀಪ ದೃಷ್ಟಿದೋಷ, ಅವರಿಗೆ ಹತ್ತಿರದ್ದು ಚಂದ ಕಾಣ್ತದೆ, ಬಟ್ ದೂರದ್ದು ಕಾಣೋದಿಲ್ಲ. ಮತ್ತೊಂದು ಹೈಪರ್ಮೆಟ್ರೋಪಿಯಾ, ಅದು ಲಾಂಗ್ ಸೈಟೆಡ್ನೆಸ್ ಅಥವಾ ದೂರದೃಷ್ಟಿ ದೋಷ ಅಂತ ಹೇಳ್ತೇವೆ. ಅವರಿಗೆ ಹತ್ತಿರ ಸ್ವಲ್ಪ ಬ್ಲರ್ ಆಗ್ತದೆ, ಬಟ್ ದೂರ ಚೆನ್ನಾಗಿ ಕಾಣುತ್ತೆ. ಅಗೇನ್ ಮತ್ತೆ ಪ್ರೆಸ್ಬಯೋಪಿಯಾ ಅಂತ. ಪ್ರೆಸ್ಬಯೋಪಿಯಾ ಅನ್ನುವಂಥದ್ದು after at the age of 40 years ಅದು ಬರುವಂಥದ್ದು. ವಿದಿನ್ 40 ಇಯರ್ಸ್ ಬರುವುದಿಲ್ಲ, ಆಫ್ಟರ್ 40 ಇಯರ್ಸ್ ಅವರಿಗೆ ಬರ್ತದೆ. ಮತ್ತು ಇದು ಈ ಮಯೋಪಿಯಾ ಮತ್ತು ಹೈಪರ್ಮೆಟ್ರೋಪಿಯಾ, ಈ ಶಾರ್ಟ್ ಸೈಟೆಡ್ನೆಸ್ ಮತ್ತು ಲಾಂಗ್ ಸೈಟೆಡ್ನೆಸ್ ಏನುಂಟು ಅದು ಯಾವ ಏಜಲ್ಲೂ ಕಂಡು ಬರಬಹುದು, ಅದಕ್ಕೆ ಏಜ್ ಅಂತ ಏನೂ ಇರುವುದಿಲ್ಲ. ಬಟ್ ಪ್ರೆಸ್ಬಯೋಪಿಯಾ ಅನ್ನೋದು after the age of 40 years. ಈ ಮಯೋಪಿಯಾ ಮೋಸ್ಟ್ ಕಾಮನ್ಲಿ ನಮಗೆ ತುಂಬ ಹೆಚ್ಚಾಗಿ ಕಂಡು ಬರುವಂಥದ್ದು ಮಯೋಪಿಯಾ, ಅದೇ ಶಾರ್ಟ್ ಸೈಟೆಡ್ ಅಂತ ಹೇಳಿದ್ನಲ್ಲ, ಅದು ತುಂಬ ಕಂಡು ಬರ್ತದೆ. ಅದು ಯೂಶಲಿ ಚಿಕ್ಕ ಮಕ್ಕಳಿಂದನೇ ಶುರು ಅವರಿಗೆ ಬರಬಹುದು, ಶುರುವಾಗಬಹುದು. ಯೂಶಲಿ ಮಯೋಪಿಯಾ ತುಂಬ ಕಾಮನ್ ಆಗಿರೋದಕ್ಕೋಸ್ಕರ ಕೆಲವೊಮ್ಮೆ ಮಕ್ಕಳು ಈ ಟಿವಿಯನ್ನು ಇಲ್ಲ ಫೋನನ್ನು ತುಂಬ ಹತ್ತಿರದಿಂದ ನೋಡ್ತಾರೆ. ನನ್ನ ಯೂಶಲಿ ಕ್ವಶನ್ಸ್ ಕೇಳ್ತಾರೆ, ಸರ್ ಫೋನ್ ನೋಡೋದ್ರಿಂದ ಟಿವಿ ನೋಡೋದ್ರಿಂದ ಗ್ಲಾಸ್ ಬರ್ತದ ಅಂತ. ಆ್ಯಕ್ಚುಲಿ ಗ್ಲಾಸ್ ಬರುವುದು ಅನ್ನೋದು ಹೇಳೋದಕ್ಕಿಂತ ಅವರಿಗೆ ದೃಷ್ಟಿದೋಷ, ಅದೇ ಮಯೋಪಿಯಾ ಅಂತ ಹೇಳ್ತೇವಲ್ಲ, ಆ ದೃಷ್ಟಿದೋಷ ಇದ್ದರೆ ಅವರಿಗೆ ದೂರದ್ದು ಕಾಣೋದಿಲ್ಲ. ಅವಾಗ ಎಂತ ಮಾಡ್ತಾರೆ ಅಂತಂದರೆ ಹೋಗಿ ಟಿವಿ ಹತ್ತಿರದಿಂದ ನೋಡೋದು, ಫೋನನ್ನು ಹತ್ತಿರಕ್ಕೆ ತಂದು ನೋಡೋದು, because ಅವರಿಗೆ ವಿಸಿಬಿಲಿಟಿ ಸ್ವಲ್ಪ ಕಡಿಮೆ ಇರ್ತದೆ. So they will go close to the any gadgets, TV ಆಗಿರ್ಬೋದು, ಫೋನ್ ಆಗಿರ್ಬೋದು, ತುಂಬ ಹತ್ತಿರ ನೋಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಸೊ ಇನ್ ಕೇಸ್ ಆ ಥರ ಏನಾದರೂ ಮಕ್ಕಳು ಆ ಥರ ಏನಾದ್ರು ಮಾಡ್ತಾ ಇದ್ದರೆ, ಸೊ ಮೇ ಬಿ ಅವರಿಗೆ ದೃಷ್ಟಿದೋಷ ಇರ್ಬೋದು, ಮಯೋಪಿಯಾ ಇರ್ಬೋದು. ಸೊ ಆವಾಗ ಅವ್ರನ್ನ ಕೂಡಲೇ ತಂದು ನಮಗೆ ಕಣ್ಣಿನ ಡಾಕ್ಟ್ರಲ್ಲಿ ಪರೀಕ್ಷೆ ಮಾಡಿಸ್ಕೊಂಡು ಸೂಕ್ತವಾದ ಕಣ್ಣಿನ ಕನ್ನಡಕವನ್ನು ಮಾಡಿಸ್ಕೋಬಹುದು. ಯೂಶ್ವಲಿ ಏನಾಗ್ತದೆ ಅಂತಂದರೆ at age of 3 or 4 years ಮಕ್ಕಳು ಅಷ್ಟು ಮಾತಾಡೋದಿಲ್ಲ, ಸ್ಕೂಲಿಗೆ ಹೋಗೋದಿಲ್ಲ. ಸೊ ಅದಷ್ಟು ಕೂಡಲೇ ಗೊತ್ತಾಗೋದಿಲ್ಲ. ಆ್ಯಂಡ್ when ಯಾವಾಗ ಅವರು ಶಾಲೆಗೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ ಆಫ್ಟರ್ ಏಜ್ 5 ಇಯರ್ಸ್ ಆದಮೇಲೆ, ಸ್ಕೂಲಲ್ಲಿ ಹೋದವಾಗ ಬೋರ್ಡ್ ಕಾಣಲಿಕ್ಕಿಲ್ಲ, ಕರೆಕ್ಟಾಗಿ ಬರೆಯೋದಲಿಕ್ಕಿಲ್ಲ ಮೋಸ್ಟ್ಲಿ ಅವರಿಗೆ, because ಅವರಿಗೆ ಕರೆಕ್ಟಾಗಿ ಬೋರ್ಡ್ ಕಾಣ್ತಿರ್ಬೋದು. ಆವಾಗ ಅವರಿಗೆ ಸ್ವಲ್ಪ ಬರೆಯೋದ್ರಲ್ಲಿ ಪ್ರಾಬ್ಲಮ್ ಆಗ್ತದೆ, ಹೇಳುವುದಿಲ್ಲ. ಸೊ ಆವಾಗ ಗೊತ್ತಾಗೋದೇ ಅದು ಪ್ರೆಸೆಂಟೇಷನ್ ಯೂಶಲಿ 5-6 ಇಯರ್ಸ್ ಮೇಲೆ ಯೂಶಲಿ ಬರ್ತದೆ ಅದು.
ಹೌದು.
ಬಟ್ you observation ಅಂದರೆ ಇವಾಗ ಸ್ಕೂಲ್ ಅಂಗನವಾಡಿಯಲ್ಲಿ ಇರ್ಬೋದು, ಇಲ್ಲ LKG UKGಯಲ್ಲಿ ಇರ್ಬೋದು, ಅಥವಾ ಮನೇಲಿ ಪೇರೆಂಟ್ಸ್ ಮಕ್ಕಳನ್ನು ಅಬ್ಸರ್ವ್ ಮಾಡಬೇಕು. ಅವರು ಟಿವಿನ ತುಂಬ ಹತ್ತಿರದಿಂದ ನೋಡ್ತಾ ಇದ್ದರೆ, ಫೋನನ್ನು ತುಂಬ ಹತ್ತಿರದಿಂದ ನೋಡ್ತಾ ಇದ್ದರೆ ಅವರಿಗೆ ದೃಷ್ಟಿದೋಷ ಇರ್ಬೋದು.
ಹೌದು.
ಅವರಿಗೆ ಅದು ನೋಡ್ತಾ ಇರೋದ್ರಿಂದ ಬರುವುದಲ್ಲ, ಬಟ್ ಅವರಿಗೆ ದೃಷ್ಟಿದೋಷ ಇರುವುದಕ್ಕೋಸ್ಕರ ಅವರನ್ನು ತುಂಬ ಹತ್ತಿರ ನೋಡ್ತಾರೆ. ಸೊ ಇನ್ that case ಅವರು ಕೂಡಲೇ ಆ ಥರ ಅಬ್ಸರ್ವ್ ಮಾಡಿದರೆ ಕೂಡಲೇ ಬಂದು ಚೆಕ್ ಮಾಡಿಸ್ಕೊಂಡು ಅದಕ್ಕೆ ಸೂಕ್ತವಾದ ಗ್ಲಾಸಸನ್ನು ಮಾಡಿಸ್ಕೋಬೋದು. In same way in hypermetropia also ಅವರಿಗೆ ಅದು this long sightedness ಆವಾಗಲೂ ಅವರಿಗೆ ಅದು ಸ್ವಲ್ಪ ಬ್ಲರ್ ಆಗ್ತಾ ಇದ್ದರೆ they can come and get it done. ಮತ್ತೆ ಬರುವಂಥದ್ದು ಪ್ರೆಸ್ಬಯೋಪಿಯಾ, ಅದು at the age of 40. Usual ಆಗಿ ಇಂಡಿಯಾದಲ್ಲಿ average age is 38 years. So 37 to 37 ಆದಮೇಲೆ ಹತ್ರದ ಮಂಜಾಗ್ತಾ ಇದ್ದರೆ ಒಮ್ಮೆ ಬಂದು, ದೂರದ ಕಾಣ್ತದೆ, ಹತ್ರದ ಮಂಜು ಮಂಜಾಗ್ತಾ ಇರ್ತದೆ, ಬಂದು ಹೇಳ್ತಾರೆ ಯೂಶುವಲಿ. ಸೊ ಚಾಲೀಸ್ ಕಾ ಚಶ್ಮಾ ಅಂತ ಒಂದು ಉಂಟಲ್ಲ ನೇಮ್ ಹಾಗೆ. ಸೊ 10-40 ವರ್ಷ ಆಗಿದ ತಕ್ಷಣ ಒಮ್ಮೆ ಬಂದು ಚೆಕ್ ಮಾಡಿಸ್ಕೊಂಡು ಸೂಕ್ತವಾದ ಗ್ಲಾಸ್ ಏನುಂಟು, ಪವರ್ ಏನುಂಟು ಅದನ್ನು ಮಾಡಿಸಿದರೆ ಆಯಿತು.
ಹೌದು.
ಇದಿಷ್ಟು ದೃಷ್ಟಿದೋಷದ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ದೃಷ್ಟಿ ದೋಷದ ಬಗ್ಗೆ ಬಹಳ ವಿವರವಾಗಿ ಮಾಹಿತಿಯನ್ನು ಕೊಟ್ರಿ ಡಾಕ್ಟ್ರೆ. ಕಣ್ಣಿನ ಪೊರೆ ಸಮಸ್ಯೆಗಳ ಬಗ್ಗೆ ಕೂಡ ಸಾಕಷ್ಟು ನಮ್ಮ ಜನರು ಮಾತಾಡ್ತಾರೆ, ಅದರ ಬಗ್ಗೆ ತಾವು ತಿಳುವಳಿಕೆ ಕೊಡುವುದಾದ್ರೆ?
ಪೊರೆಯ ಸಮಸ್ಯೆ ಹೌದು, ಅದು ತುಂಬ ಕಂಡು ಬರ್ತದೆ. ಯೂಶಲಿ ಆಫ್ಟರ್ 40 years, 40ರ ಮೇಲೆ ಬರುವಂಥದ್ದು. 40ರ ಮೇಲೆ ಕಣ್ಣು ಮಂಜಾಗ್ತಿದ್ರೆ ಒಮ್ಮೆ ಬಂದು ಕಣ್ಣು ಚೆಕ್ ಮಾಡಿಸ್ಕೊಂಡು ಪೊರೆನ ಅಥವಾ ಗ್ಲಾಸ ಅಂತ ಒಮ್ಮೆ ಚೆಕ್ ಮಾಡಿಸ್ಕೊಳ್ಳೋದು ಬೆಟರ್. ಯೂಶುವಲಾಗಿ ಅದು we call it as senile immature cataract. Senile ಅಂತಂದರೆ ಎಲ್ಡರ್ಲಿ, ಅಂದರೆ ಓಲ್ಡ್ ಏಜ್, ಅಂದರೆ ವಯಸ್ಸಾದವರಿಗೆ ಬರುವಂತಂದು ಅರ್ಥ. So after 40 years of age they can come and get it done, test ಮಾಡಿಸ್ಕೋಬೋದು. ಪೊರೆ ಇದ್ದರೆ ಅದಕ್ಕೆ ಸೂಕ್ತವಾದ ನಾವು ಚಿಕಿತ್ಸೆಯನ್ನು ಕೊಟ್ಟು ಅದನ್ನು ತೆಗಿಬಹುದು. ಬಟ್ ವಿದಿನ್ 40 years also ಕೆಲವೊಮ್ಮೆ 40 ವರ್ಷಕ್ಕಿಂತ ಮುಂಚೆನೂ ಬರಬಹುದು. ಅದರ ಏನಂತಾರೆ, ಅದರದ್ದೊಂದು ಇನ್ಸಿಡೆನ್ಸ್ ತುಂಬ ಕಡಿಮೆ ಇರ್ತದೆ. ಬಟ್ ಕೆಲವೊಮ್ಮೆ ಚಿಕ್ಕ ವಯಸ್ಸಿಂದ ಏನಾದ್ರು ಶುಗರ್ಸ್ ಇದ್ದರೆ ಅಥವಾ ಬೇರೆ ಮೆಟಬಾಲಿಕ್ ಡಿಸೀಸಸ್ ಏನಾದ್ರು ಇದ್ದರೆ, ಅದು ಮುಂಚೆ ಏನಾದ್ರು ಕಣ್ಣಿಗೆ ಪೆಟ್ಟು ಬಿದ್ದಿದ್ದರೆ, ಆ ಥರ ಕೆಲವೊಮ್ಮೆ ಈ ರೇರ್ ಕೇಸಸ್ಸಲ್ಲಿ 40 ವರ್ಷಕ್ಕಿಂತ ಮುಂಚೆನೇ ಪೊರೆ ಬರ್ತದೆ. ಸೊ ಇನ್ that case ಅದನ್ನು ಬಂದಿದ್ದರೆ ಅದು ಕಣ್ಣು ಮಂಜಾಗ್ತದೆ, ಹೊಗೆ ಹಾಗೆ ಮೋಡ ಕವಿದ ಹಾಗೆ ಕಾಣ್ತದೆ. ಸೊ ಆವಾಗ ಬಂದು ಅವರೊಮ್ಮೆ ಚೆಕ್ ಮಾಡಿಸ್ಕೊಂಡು ಅದು ಪೊರೆನ ಅಥವಾ ಗ್ಲಾಸ್ ಅಂತ ಚೆಕ್ ಮಾಡಿಸ್ಕೊಂಡು ಬಂದಿದ್ದರೆ ಅದನ್ನ ರಿಮೂವ್ ಮಾಡಿ ನಾವು ಕೊಡ್ಬೋದು. ಅದಕ್ಕೆ ನಾವು ಯೂಶ್ವಲಿ ಪೊರೆ ತೆಗೆಯುವುದಂತಂದರೆ ಪೊರೆ ತೆಗೆದು ನಾವು ಅದಕ್ಕೆ ಲೆನ್ಸ್ ಕೂಡ ಒಳಗಡೆ ಹಾಕಬೇಕು, ಏನಕ್ಕಂದರೆ ಅವರಿಗೆ ಕ್ಲಿಯರಾಗಿ ಕಾಣಲಿಕ್ಕೆ ಅಂತ. So we will remove the cataract and will put the suitable lens, intraocular lens what we call, ಅದನ್ನು ಹಾಕಿ ಮತ್ತು ಅವರಿಗೆ ದೃಷ್ಟಿ ಚೆನ್ನಾಗಿ ಕಾಣೋ ಹಾಗೆ ಮಾಡ್ಬೋದು. ಯೂಶಲಿ ಅದು ಬರುವುದು 40 years ಮೇಲೇ. ಅದಕ್ಕೆ ತುಂಬ ಥರ ಗ್ರೇಡಿಂಗ್ಸ್ ಇರ್ತದೆ. ಒಂದು 1 2 3 4 ಹೀಗೆ 4 ಗ್ರೇಡಿಂಗ್ಸ್ ಇರ್ತದೆ. ಮತ್ತು ಸೆಕೆಂಡ್ ಗ್ರೇಡಲ್ಲಿ ಸ್ವಲ್ಪ ಮಂಜಾಗ್ತದೆ. But after third or fourth grade ಸ್ವಲ್ಪ ಜಾಸ್ತಿ ಆದವಾಗ ತುಂಬ ಮಂಜಾಗ್ತದೆ. ಅದು ಬರೀ ಲೈಟ್ ಮಾತ್ರ ಕಾಣೋದಿರ್ಬೋದು, ಮತ್ತು ಒಂದು ಜಸ್ಟ್ ಒಂದು 1-2 ಮೀಟರ್ ಅಷ್ಟೇ ಕಾಣ್ತದೆ. ಸೊ ಅದಕ್ಕೆ ಯೂಶಲಿ ಕೇಳ್ತಾರೆ, ಪೊರೆ ತೆಗಿಬೇಕಾದ್ರೆ ಪೂರ್ತಿ ಬರಬೇಕು ಅಂತ ಆ ಥರ ಏನಿಲ್ಲ. ಅವರಿಗೆ ಸಮಸ್ಯೆ ಆಗ್ತಾ ಇದ್ದರೆ, ತುಂಬ ಡೈಲಿ ರುಟೀನ್ ಕೆಲಸ ಮಾಡ್ಕೊಳ್ಳಿಕ್ಕೆ ಸಮಸ್ಯೆ ಆಗ್ತಾ ಇದ್ದರೆ ಆವಾಗ ಅವರು ಅದನ್ನು ಬಂದು ಎಷ್ಟು ಪೊರೆ ಉಂಟಂತ ನೋಡಿ ಚೆಕ್ ಮಾಡಿಸ್ಕೊಂಡು in case required we can ಅದೇ ಆಪ್ರೇಷನ್ ಮಾಡಿ ಅದನ್ನು ತೆಗೆದು ನಾವು ಲೆನ್ಸ್ ಎಲ್ಲ ಹಾಕಿ ಅದನ್ನು ಕ್ಲಿಯರ್ ಮಾಡಿ ಕೊಡ್ಬೋದು.
ಹಾಗೆಯೇ ನಮ್ಮ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಮೊಬೈಲ್ ಬಳಕೆ ಮಾಡಿ ಮಾಡ್ತಾರೆ. ಯಾಕಂತ ಹೇಳಿದರೆ ಸಣ್ಣ ಮಕ್ಕಳಿಂದ ಹಿಡಿದು ಪ್ರಾಯದವರೆಗೂ ಎಲ್ಲರೂ ಮೊಬೈಲನ್ನು ನೋಡ್ತಾರೆ. ಈ ಮೊಬೈಲ್ ನೋಡೋದ್ರಿಂದ ಸುಮಾರು ಅಷ್ಟು ಸಮಸ್ಯೆಗಳು ಬರ್ತದೆ ಅಂತ ಹೇಳ್ತಾರೆ. ಇದನ್ನೊಂದು ಕಮ್ಮಿ ಮಾಡಬೇಕು ಮತ್ತು ಕಣ್ಣಿನ ಆರೋಗ್ಯವನ್ನು ಈ ಮೂಲಕ ಕಾಪಾಡಬೇಕು ಎನ್ನುವ ದೃಷ್ಟಿಯಲ್ಲಿ ಏನು ಹೇಳ್ತೀರಿ ಡಾಕ್ಟ್ರೆ?
ಹೌದು, ಇವಾಗ ತುಂಬ ಗ್ಯಾಜೆಟ್ಸ್ ಯೂಸ್ ತುಂಬ ಆಗ್ತಾ ಉಂಟು. ಪರ್ಟಿಕ್ಯುಲರ್ಲಿ ಮೊಬೈಲ್ ತುಂಬ ಯೂಸ್ ಮಾಡ್ತಾರೆ. Even techies also will lot of use, they will use computers also for long period of time. ಒಂದು 6 ಗಂಟೆ 8 ಗಂಟೆ ತನಕ ಕಂಟಿನ್ಯೂಸ್ ಯೂಸ್ ಮಾಡ್ತಾರೆ.
ಹೌದು.
ಅದರಿಂದ ಸಮಸ್ಯೆಗಳಾಗ್ತವೆ. Usually specifically from the phone, mobile phone. ಅದು ಯೂಶಲಿ ಬ್ಲೂ ಲೈಟ್ ಎಮಿಷನ್ ಮಾಡ್ತಾರೆ. It is very high energy light, blue light emission ಅದು ಹೊರಗೆ ಹಾಕ್ತದೆ.
hmm ಹ್ಮ್
ಅದು ಪ್ರೊಲಾಂಗ್ ಟೈಮ್, ತುಂಬ ಟೈಮ್ ತನಕ ನೋಡ್ತಾ ಇದ್ದರೆ ಅದರಿಂದ ಸ್ವಲ್ಪ ನಮ್ಮದು ಅಕ್ಷಿಪಟಲ ಏನಂತೇವೆ, ಕಣ್ಣಿದ್ದು ರೆಟಿನಾ ಅಂತ ಏನೋ ಉಂಟು, ಅದಕ್ಕೆ ಸ್ವಲ್ಪ ಡ್ಯಾಮೇಜ್ ಆಗ್ಬೋದು.
ಹೌದು. ಹ್ಮ್
ಸ್ಪೆಸಿಫಿಕಲಿ ಮತ್ತು ಈ during night time in case they ತುಂಬ ಮಲಗೋಕ್ಕಿಂತ ಮುಂಚೆ ತುಂಬ ಹೊತ್ತು ಅವರು ಫೋನನ್ನು ಯೂಸ್ ಮಾಡ್ತಾ ಇದ್ದರೆ ಆವಾಗ ಮೆಲಟೋನಿನ್ ಅಂತ ಒಂದು ಉಂಟು, ಅದು ಒಂದು ಅಂಶ ಉಂಟು ಬಾಡಿಲಿ, ಅದು ಸ್ವಲ್ಪ ಸಪ್ರೆಸ್ ಆಗ್ತದೆ.
ಹ್ಮ್ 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 ಹ್ಮ್
ಅದು ನಮಗೆ ಸ್ಲೀಪಿಗೆ ಹೆಲ್ಪ್ ಮಾಡ್ತದೆ. ಸೊ ಅದು ಸಪ್ರೆಸ್ ಆದವಾಗ ಸ್ಲೀಪ್ ಸ್ವಲ್ಪ ಡಿಸ್ಟರ್ಬ್ ಆಗ್ತದೆ. ಸೊ ನಿದ್ದೆ ಬರದೇ ಇರುವುದು, ಸ್ಲೀಪ್ ಇನ್ಸೋಮ್ನಿಯಾ ಅಂತ ಹೇಳ್ತೇವೆ, ಅದೆಲ್ಲ ತೊಂದರೆ ಕೊಡ್ತದೆ.
ಹ್ಮ್
ಇನ್ನೊಂದು we called as computer vision syndrome ಅಂತ. ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂತಂದರೆ ಈ ಫೋನ್ ಆಗ್ಬೋದು ಅಥವಾ ಕಂಪ್ಯೂಟರ್ ಆಗ್ಬೋದು, ಇದನ್ನು ಲಾಂಗ್ ಟೈಮ್ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡುವಾಗ ಕಣ್ಣಿಗೆ ಡ್ರೈನೆಸ್ ಬರ್ತದೆ, ಮತ್ತು ಕಣ್ಣು ಮಂಜಾಗ್ತದೆ, ಮತ್ತು ಕಣ್ಣಲ್ಲಿ ಉರಿ ಬರುವಂಥದ್ದು, ಮತ್ತು ಕುತ್ತಿಗೆ ನೋವು ಆಗುವಂಥದ್ದು, ಅದೆಲ್ಲ ಒಂದು ನಾಲ್ಕೈದು ಅಂಶನ ಸೇರಿ ಅದನ್ನು ಸಿಂಡ್ರೋಮ್ ಅಂತ ಕರಿತೇವೆ.
ಹ್ಮ್ ಹ್ಮ್ ಹ್ಮ್
ಸಿಂಡ್ರೋಮ್ ಅಂತಂದರೆ ನಾಲ್ಕೈದು ಅಂಶ ಸೇರಿ ಆಗುವಂಥದ್ದು.
ಓಕೆ.
ಸೊ ಇದು ಆಗ್ತದೆ. ಅದು ಆಗುವುದು ಯಾಕೆ ಅಂತಂದರೆ ಯೂಶ್ವಲಿ ಲಾಂಗ್ ಟೈಮ್ಗೋಸ್ಕರ, ಅಂದರೆ ತುಂಬ 6 hours, 8 hours, 10 hours, sometimes ಕೆಲವೊಬ್ಬರು 12 hours even after computer ಅಂತ ಹೇಳ್ತಾರೆ. ಕಂಪ್ಯೂಟರ್ ಯೂಸ್ ಮಾಡಿ ಆದ ಮೇಲೆ ಮತ್ತೆ ವಾಪಸ್ ಬಂದು ಫೋನ್ ನೋಡ್ತಾರೆ. So any screen, any gadgets continuous ಆಗಿ ಯೂಸ್ ಮಾಡುವಾಗ ಅದು ಸ್ವಲ್ಪ ಡ್ಯಾಮೇಜ್ ಆಗ್ತದೆ.
hmm ಹ್ಮ್
That is called computer vision syndrome ಅಂತ. ಮತ್ತು ಕಣ್ಣು ಸ್ವಲ್ಪ ಸ್ಟ್ರೈನ್ ಆಗ್ಬೋದು ಇನ್ ಕೇಸ್ ಅವರಿಗೆ ಆಲ್ರೆಡಿ ಪವರ್ ಇದ್ದರೆ, ಮಯೋಪೆ ಅಂತಲೇ ಹೇಳಿದ್ದೇನೆ ಅವಾಗ ನಾನು, ಅದನ್ನು ಪವರ್ ಇದ್ದರೆ ಮತ್ತು ಈ ಥರ ತುಂಬ ಸ್ಕ್ರೀನ್ ಟೈಮ್ ಯೂಸ್ ಮಾಡುವಾಗ ಸ್ವಲ್ಪ ಅವರಿಗೆ ಸ್ಟ್ರೆಸ್ಸು, ಸ್ಟ್ರೈನ್ ಫೀಲ್ ಆಗಬಹುದು.
ಹೌದು. ಹ್ಮ್ ಹ್ಮ್
ಮತ್ತು ಬ್ಲಿಂಕ್ ರೇಟ್ ಅಂತ ಹೇಳ್ತೇವೆ. ಏನಕ್ಕೆ ನಮ್ಮ ಕಣ್ಣು ರೆಪ್ಪೆ ಅನ್ನುವಂಥದ್ದು, ನಮ್ಮ ಕಣ್ಣಿನ ಮೇಲೆ ಒಂದು ನೀರಿನ ಅಂಶ ಇರ್ತದೆ. ಅದು ಕಣ್ಣು ಮತ್ತು ರೆಪ್ಪೆ ಮತ್ತು ಕಣ್ಣು ಕ್ಲೋಸ್ ಆಗುವಾಗ ಒಂದಕ್ಕೊಂದು ತಾಗಿ ಅದು ಡ್ಯಾಮೇಜ್ ಆಗಬಾರ್ದು ಅಥವಾ ಅರಚಬಾರ್ದು ಅಂತ ಹೇಳಿ ಒಂದು ನೀರಿನ ಅಂಶ ಇರ್ತದೆ. ಸೊ ಅದು ಯಾವಾಗ ಇವರು ನಾವು ಒಂದು ನಿಮಿಷಕ್ಕೆ 10 ಟೈಮ್ಸ್ ಬ್ಲಿಂಕ್ ಮಾಡ್ತೇವೆ.
ಹೌದು. ಹ್ಮ್
ಅದು ಬ್ಲಿಂಕ್ ಆಗೋದು ಏನಕ್ಕಂತಂದರೆ ಹೊರಗಡೆ ಧೂಳು ಬಂದು ಕೂತಿರ್ತದೆ ನಮ್ಮ ಕಣ್ಣಿನ ಮೇಲೆ, ಆ ನೀರಿನ ಮೇಲೆ.
ಹ್ಮ್
ಕಣ್ಣು ಬ್ಲಿಂಕ್ ಮಾಡಿದವಾಗ ಆ ನೀರು ಡ್ರೈನ್ ಆಗಿ ಹೋಗ್ತದೆ, ಮತ್ತು ಹೊಸ ನೀರು ಬರ್ತದೆ. ಮತ್ತು ಹೊಸ ಡಸ್ಟ್ ಬಂದರೆ ಧೂಳು ಕೂತ ಅಥವಾ ಡಸ್ಟ್ ಕ್ಲೀನ್ ಮಾಡಲಿಕ್ಕೆ ಅಂತ ಹೊಸ ನೀರು ಬರ್ತದೆ. ಯಾವಾಗ ಒಂದು ನಿಮಿಷ ಕಂಟಿನ್ಯೂಸ್ ಫೋನು ನೋಡುವಾಗ ಅಥವಾ ಕಂಪ್ಯೂಟರ್ ನೋಡುವಾಗ ನಾವು ಯಾವಾಗ ಕಣ್ಣು ಮುಚ್ಚುವುದಿಲ್ಲ, ಆವಾಗ ನೀರು ನಮ್ಮ ಔಟ್ಸೈಡ್ ಅಟ್ಮಾಸ್ಫಿಯರ್ ಗಾಳಿಗೆ ಆರಿ ಹೋಗ್ತದೆ. ಸೊ ಆವಾಗ ಸಡನ್ ಕಣ್ಣು ಮುಚ್ಚಿದಾಗ ಕಣ್ಣು ಉರಿಯುವುದು, ಮರಳ ಇದ್ದಾಗ ಅನಿಸೋದು, ಸ್ಯಾಂಡ್ ಇದ್ದಾಗ ಅನಿಸೋದು, ಆ ಥರ ಎಲ್ಲ ಅನಿಸ್ತದೆ.
ಹ್ಮ್ ಹ್ಮ್
ಸೊ ಅದು ಎಲ್ಲದು ಸ್ಕ್ರೀನ್ ಇದು ಮಾಡೋದ್ರಿಂದಾನೆ. ಸೊ ಇದನ್ನು ಹೇಗೆ ನಾವು ತಡೆಗಟ್ಟಬಹುದು ಅಂತಂದರೆ, first thing is there is a rule 20-20-20 rule ಅಂತ.
ಹ್ಮ್ ಹ್ಮ್
ಸೊ ಎವ್ರಿ ಗ್ಯಾಜೆಟ್ಸ್ ಓದೋದು, ನಾನು ಫೋನ್ ಆಗಲಿ ಅಥವಾ ಕಂಪ್ಯೂಟರ್ ಆಗಲಿ ಅಥವಾ ಯಾವುದೇ ನೋಡೋದು, ಕಂಟಿನ್ಯೂಸ್ ವರ್ಕ್ ಇದ್ದಾವಾಗ ಎವ್ರಿ 20 ನಿಮಿಷಕ್ಕೊಮ್ಮೆ 20 ಮಿನಿಟ್ಸ್ 20-20-20 ರೂಲಲ್ಲಿ 20 ನಿಮಿಷಕ್ಕೊಮ್ಮೆ ಫಸ್ಟು ಅವರು 20 ಸೆಕೆಂಡ್, 20 ನಿಮಿಷ ಆಗಿದ ತಕ್ಷಣ ಒಂದು 20 ಸೆಕೆಂಡ್ ಅವರಿಂದ ಒಂದು 20 ಫೀಟಲ್ಲಿ ಯಾವುದಾದ್ರು ಒಂದು ಆಬ್ಜೆಕ್ಟ್ ಇರ್ತದಲ್ಲ, ವಸ್ತುವನ್ನು ಒಂದು 20 ಸೆಕೆಂಡ್ ನೋಡಬೇಕು.
ಹ್ಮ್ ಹ್ಮ್
ಮತ್ತು 20 ನಿಮಿಷ ಕಂಪ್ಯೂಟರ್ ವರ್ಕ್ ಅಥವಾ ಗ್ಯಾಜೆಟ್ಸ್ ವರ್ಕ್, ಮತ್ತು 20 ಸೆಕೆಂಡ್ ದೂರ ನೋಡಬೇಕು.
ಹೌದು.
ಸೊ ಹಾಗೆ 20 ಮಿನಿಟ್ಸಿಗೆ ಒಂದು 20 ಸೆಕೆಂಡು 20 ಫೀಟ್ ಆಬ್ಜೆಕ್ಟನ್ನು ಒಮ್ಮೆ ನೋಡಬೇಕು. That is called 20-20-20 rule. ಆವಾಗ ಏನಾಗ್ತದೆ ಅಂದರೆ ಕಣ್ಣು ಸ್ವಲ್ಪ ಸ್ಟ್ರೈನ್ ಆಗೋದಿಲ್ಲ ಮತ್ತು ಸ್ವಲ್ಪ ರಿಲ್ಯಾಕ್ಸ್ ಆಗಿರ್ತದೆ.
ಹ್ಮ್
ಮತ್ತು ಅವರು ಕಂಪ್ಯೂಟರ್ ಅಥವಾ ಫೋನ್ ಯಾವುದೇ ಯೂಸ್ ಆಬ್ಜೆಕ್ಟ್ ಗ್ಯಾಜೆಟ್ ಯೂಸ್ ಮಾಡ್ತಿರ್ಬೋದು, ಅದನ್ನು ಸರೌಂಡಿಂಗ್ ಲೈಟ್ ಏನುಂಟು ಅದರ ಲೈಟಿಗೆ ಅವರು ಅದನ್ನು ಸೆಟ್ ಮಾಡಿ ಇಟ್ಕೋಬೇಕು ಕಂಪ್ಯೂಟರ್ ಸ್ಕ್ರೀನನ್ನು.
ಹ್ಮ್
ಆವಾಗ ಅದು ಕಣ್ಣಿಗೆ ಸ್ಟ್ರೈನ್ ಆಗೋದಿಲ್ಲ. ಮತ್ತು any blue light filters night mode ಹಾಕ್ಕೊಳ್ಳೋದು, because ಅದರಲ್ಲಿ ಸ್ವಲ್ಪ ಲೈಟ್ ಕಡಿಮೆ ಇರ್ತದಲ್ಲ, ಅದು ಹಾಕೋಬೋದು.
ಹೌದು.
ಮತ್ತು routine eye checkup every 3 months 6 month ಒಮ್ಮೆ ರುಟೀನ್ I checkup ಅವರು ಮಾಡಿಸ್ಕೊಳ್ತಾ ಇರ್ಬೋದು.
ಹ್ಮ್
ಸ್ಪೆಸಿಫಿಕಲಿ ಈ ಥರ ಕಂಪ್ಯೂಟರ್ ಯೂಸ್ ಮಾಡುವಾಗ ಈ ಥರ ಮೆಷರ್ಮೆಂಟ್ಸ್, ಈ 20-20-20 ರೂಲ್ ಏನಿದೆ, ಮತ್ತು ಅದರ ಲೈಟ್ ಬ್ರೈಟ್ನೆಸ್ ಕಡಿಮೆ ಮಾಡ್ಕೊಳ್ಳೋದು ಅಥವಾ ಬ್ಲೂ ಲೈಟ್ ಫಿಲ್ಟರನ್ನು ಹಾಕ್ಕೊಳ್ಳೋದ್ರಿಂದ ತುಂಬ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್
ಸೊ what I say, ಅದೇ ಸ್ವಲ್ಪ ರೆಸ್ಟ್ ಕೊಟ್ಟು ಸ್ವಲ್ಪ ಕೆಲಸ ಮಾಡ್ತಾಯಿದ್ರೆ ಬೆಟರ್ ಅಂತ.
ಹ್ಮ್ ಹ್ಮ್.
ನಮ್ಮ ಆರೋಗ್ಯವಾಣಿ, ಇದು SDM ಆರೋಗ್ಯವಾಣಿ, ಇದು SDM ಆರೋಗ್ಯವಾಣಿ.
ಈಗ ಈ ಕಣ್ಣಿನ ಇನ್ಫೆಕ್ಷನ್ ಎಲ್ಲ ಸಾಮಾನ್ಯವಾಗಿ ಶುರು ಆಗುತ್ತೆ. ಕಣ್ಣು ಕೆಂಪಾದಾಗ ಅಥವಾ ಕಣ್ಣಲ್ಲಿ ನೀರು ಬಂದಾಗ ಸಾಕಷ್ಟು ಜನರು ಆತಂಕಕ್ಕೆ ಒಳಗಾಗ್ತಾರೆ. ಈ ಕಣ್ಣಿನ ಇನ್ಫೆಕ್ಷನ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡುವುದಾದ್ರೆ.
ಕಣ್ಣು ಕೆಂಪಾಗುವಿಕೆ ಅದು ಇನ್ಫೆಕ್ಷನ್ ಆಗಿರಲಬಹುದು ಅಥವಾ ಅಲರ್ಜಿ ಆಗಿರಲಬಹುದು.
ಹ್ಮ್
Allergy we call as infectious or non infectious. Infectious ಅಂತಂದರೆ may be viral, bacterial or any fungal. ಅದು ಅದಕ್ಕೊಂದು ಪರ್ಟಿಕ್ಯುಲರ್ ಸೋರ್ಸ್ ಇರ್ತದೆ. ಈಗ ಶೀತ ನೆಗಡಿ ಇದ್ದಾವಾಗ ಇನ್ಫೆಕ್ಷನ್ ಆಗ್ತದೆ, ಅಥವಾ ಏನಾದರೂ ಕೋಲ್ತಾಗಿ ಕಣ್ಣಿಗೆ ಗಾಯ ಆಗಿ ಅದರಲ್ಲಿ ಫಂಗಲ್ ಇನ್ಫೆಕ್ಷನ್ ಆಗಬಹುದು, ಇಲ್ಲ ಮತ್ತು ವೈರಲ್ ಇನ್ಫೆಕ್ಷನ್ ಆಗಿರಬಹುದು.
ಹ್ಮ್ ಹ್ಮ್
ಸೊ ಮೂರು ಥರದ್ದು ಬರ್ತದೆ. ಅದರಲ್ಲಿ ಸಿಮ್ಟಮ್ಸ್ ಯೂಶಲಿ ಕಣ್ಣು ಮಂಜಾಗೋದು, ಕಣ್ಣು ಕೆಂಪಾಗೋದು, ಮತ್ತು ಬ್ಯಾಕ್ಟೀರಿಯಲಲ್ಲಿ ಮೋರ್ ಆಫ್ ತುಂಬ ವೈಟ್ ಡಿಸ್ಚಾರ್ಜ್ ಬರ್ತದೆ.
ಹ್ಮ್ ಹೌದು.
ಕಣ್ಣಲ್ಲಿ ಪುರ್ಕು ಬರೋದು ಅಂತ ಹೇಳ್ತಾರೆ, ತುಂಬ ವೈಟ್ ಡಿಸ್ಚಾರ್ಜ್ ಬರ್ತದೆ.
ಹ್ಮ್
ಮತ್ತು ಬೆಳಗ್ಗೆ ಎದ್ದಾವಾಗ ತುಂಬ ಕಣ್ಣು ಅಂಟ್ಕೊಂಡಿರೋದು, ಕಣ್ಣು ತುಂಬ ಪೇಯ್ನ್ ಆಗೋದು, ಚುಚ್ಚುವುದು ಎಲ್ಲ ಇರ್ತದೆ.
ಹೌದು. ಹ್ಮ್
ಸೊ ಅವೆಲ್ಲ ಇನ್ಫೆಕ್ಷನ್ ಯೂಶಲಿ ಇನ್ಫೆಕ್ಷಸ್ ಇರ್ತದೆ, ಏನಾದ್ರು ಆರ್ಗನಿಸಮ್ ಬಂದು ಇನ್ಫೆಕ್ಷನ್ ಆಗಿರ್ತದೆ. ಅಲರ್ಜಿ ಅಂತಂದರೆ ಯೂಶಲಿ ಬೈಲ್ಯಾಟ್ರಲ್ ಇನ್ಫೆಕ್ಷನ್ ಯೂಶಲಿ ಒಂದು ಕಣ್ಣಿಗೆ ಆಗಿ ಮತ್ತೆ ಕಣ್ಣಿಗೆ ಇನ್ನೊಂದು ಕಣ್ಣಿಗೆ ಸ್ಪ್ರೆಡ್ ಆಗ್ತದೆ. ಬಟ್ ಅಲರ್ಜಿ ಅನ್ನುವಂಥದ್ದು ಎಟ್ ಎ ಟೈಮ್ ಒಂದೇ ಕಣ್ಣಿಗೆ ಎರಡು ಕಡೆ ಒಂದೇ ಕಡೆ ಬರ್ತದೆ.
ಹ್ಮ್
ಈಗ ಹೊರಗಡೆ ಹೋದವಾಗ ಪರ್ಟಿಕ್ಯುಲರ್ ಡಸ್ಟ್ ಆಗಿರ್ಬೋದು, ಧೂಳಾಗಿರ್ಬೋದು, ಇಲ್ಲ ಯಾವುದೋ ಗಿಡ ಮರ ಎಲೆಗಳದ್ದು ಯಾರೋ ಒಂದು ಪೋಲನ್ಸ್ ಅಂತ ಹೇಳ್ತೇವೆ, ಹೂವಿದು ಪೋಲನ್ಸ್, ಅದು ಕಣ್ಣಿಗೆ ಹೋದವಾಗೆಲ್ಲ ಅಲರ್ಜಿ ಆಗ್ತದೆ.
ಹ್ಮ್ ಹೌದು.
So what they will people allergy ಆಗಿದ ತಕ್ಷಣ ಕಣ್ಣು ತಿಕ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ, ಹೀಗೆ ಉಜ್ಜಲಿಕ್ಕೆ ಶುರು ಮಾಡ್ತಾರೆ.
ಹೌದು.
ಉಜ್ಜಿದವಾಗ ಅದು ಟ್ರೋಮಾ ಥರ ಆಗಿ ಕಣ್ಣು ಫುಲ್ ಕೆಂಪಾಗ್ತದೆ.
ಹ್ಮ್
ಅದು ಇನ್ಫೆಕ್ಷನ್ ಆಗೋದಿಲ್ಲ ಅದು, ಬಟ್ ಇನ್ಫೆಕ್ಷನ್ ಆಗಿ ಟರ್ನ್ ಆಗಬಹುದು ಕಣ್ಣು ಉಜ್ಕೊಂಡ್ರೆ.
ಹ್ಮ್
ಬಟ್ ಜಸ್ಟ್ ಅಲರ್ಜಿ ಇದ್ದರೆ ಆ್ಯಂಟಿ ಅಲರ್ಜಿಕ್ ಜಸ್ಟ್ ಅದು ಅಲರ್ಜಿ ಕಡಿಮೆ ಮಾಡಲಿಕ್ಕೆ ಡ್ರಾಪ್ಸ್ ಕೊಡ್ಬೋದು.
ಹ್ಮ್
ಬಟ್ ಈ ಥರ ಇನ್ಫೆಕ್ಷನ್ಸ್ ಇದ್ದರೆ ಅದಕ್ಕೆ ವೈರಲ್ ಆದರೆ ಆ್ಯಂಟಿವೈರಲ್, ಅದೇ ಪರ್ಟಿಕ್ಯುಲರ್ ಬ್ಯಾಕ್ಟೀರಿಯಲ್ ಆ್ಯಂಟಿ ಬ್ಯಾಕ್ಟೀರಿಯಲ್, ಮತ್ತು ಫಂಗಸ್ ಆಗಿದ್ದರೆ ಅದಕ್ಕೆ ಆ್ಯಂಟಿ ಫಂಗಲ್ ಟ್ರೀಟ್ಮೆಂಟ್ ಕೊಟ್ಟು ಅದನ್ನು ಕ್ಲಿಯರ್ ಮಾಡ್ಕೋಬೋದು, ಕಣ್ಣು ಕ್ಲೀನ್ ಆಗ್ತದೆ.
ಹ್ಮ್
ಬಟ್ ಯೂಶಲಿ ಎಂತ ಮಾಡ್ತಂದರೆ ಒಂದು ಆಗಿದ ತಕ್ಷಣ ಯೂಶಲಿ ಕಣ್ಣು ಕೆಂಪಾದರೆ ಹೋಗಿ ಒಂದು ಮೆಡಿಕಲ್ ಸ್ಟೋರಲ್ಲಿ ಹೋಗಿ ಒಂದು ಅಲ್ಲಿ ಕೇಳಿ ಒಂದು ಡ್ರಾಪ್ಸ್ ಕೊಟ್ಟು ಹಾಕೊಂಡು ಬರ್ತಾರೆ. ಅದನ್ನು ಮಾಡಬಾರ್ದು ಆ್ಯಕ್ಚುಲಿ, because ಅದು ಎಲ್ಲದಕ್ಕೂ ಒಂದೇ ಡ್ರಾಪ್ಸ್ ಆಗೋದಿಲ್ಲ.
ಹ್ಮ್ ಹ್ಮ್
ಯಾವ ಆರ್ಗನಿಸಮಿಂದಾಗಿ ಇನ್ಫೆಕ್ಷನ್ ಆಗಿದೆ ಅದಕ್ಕೇ ಡ್ರಾಪ್ಸ್ ಕೊಡಬೇಕು.
ಹ್ಮ್
ಸೊ ಅದೆಲ್ಲದಕ್ಕೂ ಒಂದೇ ಆದರೆ ಅವಾಗ ಏನಾಗ್ತದೆ ಅಂತಂದರೆ ಯೂಶಲಿ ಫಾರ್ ಎಕ್ಸಾಂಪಲ್ ಫಂಗಲ್ ಅದರಿಂದ ಏನು ಇನ್ಫೆಕ್ಷನ್ ಅಲ್ಸರ್ ಆದರೆ, ಕಣ್ಣಿಗೆ ಅಲ್ಸರ್ ಗಾಯ ಆದ ಹುಣ್ಣಾದರೆ ಅದಕ್ಕೆ ನೀವು ಸ್ಟೀರಾಯ್ಡ್ ಹಾಕಲಿಕ್ಕಿಲ್ಲ. ಬಟ್ ಕೆಲವೊಮ್ಮೆ ಕೆಲವೊಂದು ಮೆಡಿಕಲ್ ಸ್ಟೋರಲ್ಲಿ ಹೋಗಿ ಕೇಳಿದವಾಗ ಅದು ಕೊಟ್ಟು ಬಿಡ್ತಾರೆ.
ಹ್ಮ್
ಹಾಕಿದವಾಗ ಅದು ಕಡಿಮೆ ಆಗೋದಕ್ಕಿಂತ ಉಲ್ಬಣ ಜಾಸ್ತಿ ಆಗ್ತದೆ, ಉಲ್ಬಣಗೊಳ್ತದೆ, ತುಂಬ ಜಾಸ್ತಿ ಆಗ್ತದೆ. ಎಲ್ಲಿ ತನಕ ಅಂತಂದರೆ ನಿಮಗೆ ದೃಷ್ಟಿ ಕಳ್ಕೊಳ್ಳಬಹುದು ನೀವು, ಅಲ್ಲಿ ತನಕ ಜಾಸ್ತಿ ಆಗ್ತದೆ. ಸೊ ಬೆಟರ್ ಅಂತಂದರೆ ಏನೇ ಸ್ವಲ್ಪ ಕೆಂಪಾದ್ರೂ ಏನೇ ತೊಂದರೆ ಆದ್ರೂ ಕಿರಿಕಿರಿ ಅನ್ನಿಸ್ತಾ ಇದ್ದರೆ ಜಸ್ಟ್ ಒಂದು ಡಾಕ್ಟ್ರಿಗೆ ತೋರಿಸಿ ಪರ್ಟಿಕ್ಯುಲರ್ ಮೆಡಿಕಲ್ ತೊಗೊಂಡು ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋದು ಬೆಟರ್.
ಈಗ ಸಾಮಾನ್ಯವಾಗಿ ಯಾವುದೇ ಆರೋಗ್ಯ ಸಮಸ್ಯೆ ಬಂದಾಗ ಇಂಥ ಫುಡ್ಗಳನ್ನೆಲ್ಲ ತಿನ್ನಬೇಕು ಅಂತ ಸಜೆಸ್ಟ್ ಮಾಡ್ತಾರೆ. ಈಗ ಈ ಕಣ್ಣಿನ ಆರೋಗ್ಯಕ್ಕೆ ಬಂದಾಗ ಏನಾದರೂ ತಾವು ಡಾಕ್ಟರ್ ಆಗಿ ಒಂದು ಫುಡ್ಡನ್ನು ಸಜೆಸ್ಟ್ ಮಾಡೋದಾದ್ರೆ?
ಕಣ್ಣಿಗೆ ವಿಟಮಿನ್ ಎ ಅಂಶ ಬೇಕಾಗಿರ್ತದೆ. ಅದು ಯೂಶಲಿ ಕ್ಯಾರೆಟಿಂದ ಸಿಗ್ತದೆ. ಅದು ಬಂದು ಕ್ವಶನ್ಸ್ ಕೇಳ್ತಾರೆ ಜನ, ಲೈಕ್ ತುಂಬ ಹಾಗೆ ತೊಂದರೆ ಇಲ್ಲ, ತೊಂದರೆ ಇಲ್ಲ, ಬಟ್ ಕ್ಲೀನ್ ಮಾಡಿಕೊಳ್ಳಿ ಅಷ್ಟೇ.
ಈಗ ಬಾಯ್ಲ್ಡ್ ಮಾಡಿ ತಿನ್ಬೋದಾ ಅಥವಾ ಹಸಿ ತಿನ್ಬೋದಾ? ಓಕೆ.
ಬಟ್ ಅದೇ ಕ್ಯಾರೆಟ್ ಈಗ ದೇಹಕ್ಕೆ ಎಷ್ಟು ಬೇಕು ಅದು ತಗೊಳ್ತದೆ. ಅದು 1 ಕ್ಯಾರೆಟಲ್ಲಿ ಸಿಗ್ತದೆ, 2 ಕ್ಯಾರೆಟಲ್ಲಿ ಸಿಗ್ತದೆ. ನನಗಂತ ಕ್ಯಾರೆಟ್ ತಿಂದರೆ ಚೆನ್ನಾಗ್ತದೆ ಅಂತ 10 ಕ್ಯಾರೆಟ್ ತಿನ್ಲಿಕ್ಕೆ ಆಗೋದಿಲ್ಲ.
ಆಗುದಿಲ್ಲ.
ಸೊ ಎಷ್ಟು ಬೇಕು ಮಿತದಲ್ಲಿ ಎಷ್ಟು ಬೇಕು ಅಷ್ಟು ತಗೊಂಡು, ಹಣ್ಣು ಹಂಪಲಾಗಿರ್ಬೋದು ಅಥವಾ ಗ್ರೀನ್ ಲೀಫಿ ವೆಜಿಟೇಬಲ್ಸ್, ನಾವು ತರಕಾರಿ ಏನಂತೇವೆ ಅದರಲ್ಲಿ ಎಲ್ಲ ಪೋಷಕಾಂಶಗಳು ಇರ್ತದೆ.
ಹೌದು.
ಅದನ್ನು ತಗೊಳ್ಳೋದ್ರಿಂದ ಬಾಡಿಗೆ ಏನು ಬೇಕಿರ್ತದೆ ಅದು ಸಿಗ್ತಾ ಇರ್ತದೆ, ತೊಂದರೆ ಇಲ್ಲ.
ಡಾಕ್ಟರ್, ಈಗ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಇಲ್ಲಿ ನೀವು ಕಣ್ಣಿನ ವಿಭಾಗದ ವೈದ್ಯಾಧಿಕಾರಿಯಾಗಿದ್ದೀರಿ. ಈಗ ನಿಮ್ಮ ಈ ಕಣ್ಣಿನ ಚಿಕಿತ್ಸಾ ವಿಭಾಗದಲ್ಲಿ ಯಾವೆಲ್ಲ ಸೌಲಭ್ಯಗಳು ಜನರಿಗೆ ಸಿಗ್ತದೆ, ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಕಣ್ಣಿನ ವಿಭಾಗದಲ್ಲಿ ಈಗ ನಾನು ಇವನ್ ಡಿಸ್ಕಸ್ ಮಾಡಿದ್ದೇವೆ, ಕಣ್ಣಿನ ದೃಷ್ಟಿದೋಷ ಆಗಿರಬಹುದು, ಮತ್ತು any type myopia, hypermetropia, presbyopia, all kind of refractive errors, ಮತ್ತು ಕಣ್ಣಿನ ಪೊರೆಯ ಚಿಕಿತ್ಸೆ ಆಗ್ತದೆ ಇಲ್ಲಿ, ಪೊರೆ ತೆಗೆಯುವುದು ಮತ್ತು ಲೆನ್ಸ್ ಅಳವಡಿಕೆ ಎಲ್ಲ ಆಗ್ತದೆ. ಮತ್ತು ಈ ಡಯಾಬಿಟಿಕ್ ಪೇಷಂಟ್ಸ್ ಇದ್ದರೆ ಅವರಿಗೆ ಕಣ್ಣಿನ ನರ ಕೆಲವೊಮ್ಮೆ ಡ್ಯಾಮೇಜ್ ಆಗ್ತದೆ, ಡಯಾಬಿಟಿಕ್ ನ್ಯೂರೋಪತಿ ಅಂತ ಹೇಳ್ತೇವೆ, ಅದರ ಟ್ರೀಟ್ಮೆಂಟ್ ಕೂಡ ಆಗ್ತದೆ. ಮತ್ತು ಸ್ಕ್ರೀನಿಂಗ್ ಆಫ್ ಗ್ಲೋಕೋಮಾ, ಅಂದರೆ ಗ್ಲೋಕೋಮಾ ಅನ್ನುವಂಥದ್ದು ಕಣ್ಣಿನ ಪ್ರೆಷರ್ ಜಾಸ್ತಿಯಾಗಿ ನರ ಸವಿಯುವಂಥದ್ದು, ಅದರದ್ದು ಸ್ಕ್ರೀನಿಂಗ್ ಆಗ್ತದೆ ಇಲ್ಲಿ. ಅದನ್ನು ನಾವು IOP measure ಮಾಡಿ, ಕಣ್ಣಿನ ಪ್ರೆಷರ್ ಮೆಷರ್ ಮಾಡಿ ಅದಕ್ಕೆ ಸೂಕ್ತವಾದ ಡ್ರಾಪ್ಸ್ ಕೊಟ್ಟು ಅದನ್ನು ತಡೆಗಟ್ಟಬಹುದು ನಾವು. ಜೊತೆಗೆ ಮೆಳ್ಳೆಗಣ್ಣು, ಸ್ಕ್ವಿಂಟ್ ಅಂತ ಹೇಳ್ತೇವೆ, ಅದು ಯೂಶಲಿ ಗ್ಲಾಸಿಂದ ಏನಾದ್ರು ಆಗಿದ್ರೆ ಅಥವಾ ದೃಷ್ಟಿದೋಷದಿಂದ ಬಂದಿದ್ದರೆ ಅದನ್ನು ಸರಿ ಮಾಡ್ಬೋದು. ಮತ್ತು ಫರ್ದರ್ ಏನಾದ್ರು ಟ್ರೀಟ್ಮೆಂಟ್ ಬೇಕಿದ್ರೆ ಅದನ್ನು ಸಹ ನಾವು ಮಾಡಿ ಕೊಡ್ಬೋದು ಇಲ್ಲಿ. ಹಾಸ್ಪಿಟ್ಲಲ್ಲಿ ರೀಸೆಂಟ್ಲಿ ಒಂದು 2 ಇಯರ್ಸ್ ನಮ್ಮ ಹೊಸ ಕಣ್ಣಿನ OT operation theatre ಕೂಡ ಉಂಟು, ಡೆಡಿಕೇಟೆಡ್ ಟು ಆಫ್ತಾಲ್ ಡಿಪಾರ್ಟ್ಮೆಂಟ್. ಅಲ್ಲಿ ನಮ್ಮ ಒಳ್ಳೆ ಸ್ಟಾಫ್ ಎಲ್ಲ ಇದ್ದಾರೆ. ಸೊ ಡೈಲಿ OTs ಆಗ್ತಾ ಇರ್ತದೆ. ಸೊ ಜನರಿಗೆ ಏನೇ ತೊಂದರೆ ಇದ್ರೂ, ಕಣ್ಣಿನ ಪೊರೆ ಸಮಸ್ಯೆ ಇದ್ದರೆ ಅಥವಾ ಏನೇ ಇದ್ರೂ ಒಮ್ಮೆ ಬಂದು ನನ್ನ ಭೇಟಿ ಮಾಡಿ ಅದರ ಸೂಕ್ತ ಚಿಕಿತ್ಸೆಯನ್ನು ತಗೋಬೇಕು.
ಕಣ್ಣಿಗೆ ಏನಾದರೂ ಸಮಸ್ಯೆ ಬಂದಾಗ ಸಾಕಷ್ಟು ಮಂದಿ ಸೆಲ್ಫ್ ಮೆಡಿಸಿನ್ ಮಾಡ್ಕೊಳ್ತಾರೆ, ಮನೆಯಲ್ಲೇ ಮಾಡ್ಕೊಳ್ತಾರೆ.
ಹಾಂ ಹೌದು, ಅದು ಹೇಳಿದ್ನಲ್ಲ, because ಕಣ್ಣನ್ನು ಅದು ಡ್ಯಾಮೇಜ್ ಆದವಾಗ ಮೋಸ್ಟ್ ಆಫ್ ದಮ್ ಎಲ್ಲರೂ ಅದೇ ಹೊರಗಡೆ ಹೋಗಿ ಮೆಡಿಕಲ್ ಸ್ಟೋರೆಲ್ಲ ತೊಗೊಂಡ್ಬಿಡ್ತಾರೆ.
ಅದಕ್ಕೆ ನಿಮ್ಮೊಂದು ಸಲಹೆ ಏನು? ಹ್ಮ್ ಹ್ಮ್
ಅದು ಚಿಕ್ಕ ಪುಟ್ಟ ಸಮಸ್ಯೆ ಆದರೆ ಮೇ ಬಿ ಅದೆಲ್ಲ ಕ್ಯೂರ್ ಆಗ್ಬೋದೇನೋ, ಬಟ್ ಅಕಸ್ಮಾತ್ ಏನಾಗಿ ತುಂಬ ಡ್ಯಾಮೇಜ್ ಆಗಿ ಅವರು ರಾಂಗ್ ಟ್ರೀಟ್ಮೆಂಟ್ ತೊಗೊಂಡ್ರೆ ಕಣ್ಣಿನ ದೃಷ್ಟಿಯೇ ಹೋಗೋ ಚಾನ್ಸಸ್ ಇರ್ತದೆ.
ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಚಿಕ್ಕದಾಗಿರಲಿ ಅಥವಾ ದೊಡ್ಡ ಸಮಸ್ಯೆ ದೊಡ್ಡದಾಗಿರಲಿ, ಒಮ್ಮೆ ಬಂದು ತೋರಿಸ್ಕೊಂಡು ಅವರು ಅದಕ್ಕೆ ಸೂಕ್ತ ಚಿಕಿತ್ಸೆ ತಗೊಳ್ಳೋದು ಬೆಟರ್. ಮತ್ತು ಅದನ್ನು ಒಂದು ಚಿಕ್ಕದ್ರಿಂದ ಸಮಸ್ಯೆ ದೊಡ್ಡದಾಗೋದು ಬೇಡ.
ಹ್ಮ್
ಸೊ ಏನೋ ಯಾವುದು ಬೇರೆ ಡ್ರಾಪ್ಸ್ ಹಾಕಿ, ಸೊ ಚಿಕ್ಕದಿರಲಿ ಸಮಸ್ಯೆ ದೊಡ್ಡದಿರಲಿ ಒಮ್ಮೆ ಚೆಕ್ ಮಾಡಿಸ್ಕೊಂಡು ಡ್ರಾಪ್ಸ್ ಹಾಕೊಳ್ಳೋದು ಬೆಟರ್.
ಹ್ಮ್ ಹ್ಮ್ ಹ್ಮ್
ಮೆಡಿಕಲ್ಸ್ ಅಥವಾ ಔಟ್ಸೈಡ್ ಟ್ರೀಟ್ಮೆಂಟ್ ಮಾಡೋದಷ್ಟು ಸೂಕ್ತ ಅಲ್ಲ.
ಡಾಕ್ಟರ್, ಈಗ ಮಕ್ಕಳಲ್ಲಿ ಕಾಡುವಂತಹ ಅಂದರೆ ಲೇಜಿ I ಅಂತ ಹೇಳ್ತಾರೆ, ಆ ಸಮಸ್ಯೆಗೆ ಏನು ಪರಿಹಾರ ಅಥವಾ ಹೇಗೆ ಬರ್ತದೆ, ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡುವುದಾದರೆ.
ಹಾಂ, ಲೇಜಿ I ಅಂದರೆ ಅವರಲ್ಲಿ ಆ್ಯಂಬ್ಲಿಯೋಪಿಯಾ ಅಂತಲೇ ಹೇಳ್ತೇವೆ.
ಹ್ಮ್
ಅದು ಯೂಶ್ವಲಿ ನಾನು ಹೇಳಿದಾಗೆ ಈ ಗ್ಲಾಸಸ್ ಶಾರ್ಟ್ ಸೈಡೆಡ್ನೆಸ್ ಅಥವಾ ಲಾಂಗ್ ಸೈಡೆಡ್ನೆಸ್ ಇರ್ಬೋದು.
ಹ್ಮ್
ಅವರಿಗೆ ಗ್ಲಾಸ್ ಇರ್ತದೆ.
ಹ್ಮ್
ಸೊ ಅವರಿಗೆ ಅದು ಸೂಕ್ತ ಸಮಯದಲ್ಲಿ ಚಿಕಿತ್ಸೆ ತಗೊಂಡು ಗ್ಲಾಸ್ ಹಾಕಿದರೆ ಅದು ಅವರ ಕಣ್ಣಿನ ನರ ಏನುಂಟು ಅದು ಚೆನ್ನಾಗಿರ್ತದೆ.
ಹ್ಮ್ ಹೌದು. ಹ್ಮ್
ಇನ್ ಕೇಸ್ ಅವರು ಹಾಕಲಿಲ್ಲ ಅಂತಂದರೆ, ಸೊ ಅಲ್ಲಿಂದ ಈಗ what ever they C, ಅದು ನಮ್ಮ ನರ, ಕಣ್ಣಿನ ನರ ಅದನ್ನು ಸೆನ್ಸ್ ಮಾಡಿ ಬ್ರೈನಿಗೆ ಸಪ್ಲೈ ಮಾಡ್ತದೆ.
ಹ್ಮ್
ಸೊ ಗ್ಲಾಸ್ ಹಾಕಿದರೆ ಚೆನ್ನಾಗಿ ಕಾಣ್ತದೆ. ಸೊ ಬ್ರೈನಿಗೆ ಸೆನ್ಸೇಷನ್ ಹೋಗ್ತಾ ಇರ್ತದೆ.
ಹ್ಮ್
ಯಾವಾಗ ಅವರು ಹಾಕೋದಿಲ್ಲ ಗ್ಲಾಸು, ಅವರು ಕಡಿಮೆ ಕಾಣ್ತದೆ ಅವರಿಗೆ.
ಹ್ಮ್
ಸೊ ಬ್ಲರಿ ವಿಷನ್ ಇರ್ತದೆ, ಕ್ಲಿಯರ್ ಕಾಣಿಸೋದಿಲ್ಲ. ಸೊ ಅದೇ ಆ ದೃಷ್ಟಿಗೇನೆ ಕಣ್ಣಿನ ನರ ಸೆಟ್ಟಾಗಿ ಹೋಗ್ತದೆ, ಅದು ಬ್ರೈನ್ ಸೆಟ್ಟಾಗಿ ಹೋಗ್ತದೆ, ಇಂಪಲ್ಸ್ ಪಾಸ್ ಆಗೋದಿಲ್ಲ. ಸೊ ಇಂದ ಆವಾಗ ಅದು ಒಮ್ಮೆಲೆ ಅದು ಆ್ಯಂಬ್ಲೋಪಿಯಾ ಅಥವಾ ನರಕ್ಕೆ ವೀಕ್ ಆಗಿಬಿಟ್ರೆ ಕಣ್ಣು, ಮತ್ತು ಎಷ್ಟೇ ಗ್ಲಾಸ್ ಮಾಡಿದ್ರೂ ಅವರಿಗೆ ಅದು ಸ್ಪಷ್ಟ ಕಾಣಲಿಕ್ಕಿಲ್ಲ.
ಹ್ಮ್
ಸೊ ಆ ಥರ ಆ್ಯಂಬ್ಲೋಪಿಯಾ ಆಗೋದಕ್ಕಿಂತ ಮುಂಚೆನೇ ಅದಕ್ಕೆ ಒಂದು ಸೂಕ್ತ ಚಿಕಿತ್ಸೆ ತಗೊಂಡು ಗ್ಲಾಸ್ ಹಾಕಿ ಕಣ್ಣಿನ ನರವನ್ನು ಸಂರಕ್ಷಿಸಿಕೊಳ್ಳುವುದು ಬೆಟರ್.
ಡಾಕ್ಟ್ರೇ, ಗ್ಲೂಕೋಮಾ ತಪಾಸಣೆ ಯಾಕೆ ಮಾಡಬೇಕು ಮತ್ತು ಅದು ಯಾರಿಗೆಲ್ಲ ಬರ್ತದೆ, ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋದಾದರೆ.
ಗ್ಲೋಕೋಮಾ ಅನ್ನುವಂಥದ್ದು ಯೂಶ್ವಲಿ ಕಣ್ಣಿನ ಪ್ರೆಷರ್, ಕಣ್ಣಿನ ಒಳಗಿನ ಪ್ರೆಷರ್ ಇರ್ತದೆ, ಅದು ಜಾಸ್ತಿಯಾಗಿ ಅದರಿಂದ ನರ ಸವಿಯುವಂಥದ್ದು.
ಹ್ಮ್
ಗ್ಲೋಕೋಮಾ ಟೆಸ್ಟ್ ನಮ್ಮಲ್ಲಿ ಸ್ಕ್ರೀನಿಂಗ್ ಆಗ್ತದೆ.
ಹ್ಮ್
ಅದಕ್ಕೆ ಯೂಶ್ವಲಿ ಅದನ್ನು ಫಸ್ಟ್ ಡ್ರಾಪ್ಸಿಂದನೇ ಅದನ್ನು ಸರಿ ಮಾಡಲಿಕ್ಕೆ ನೋಡ್ತೇವೆ.
ಹ್ಮ್
ಅದರಿಂದ ಕಣ್ಣು ಸವಿಯಿದ್ದವಾಗ ಅದು it is called silent killer glaucoma. ಯಾಕೆ ಅಂತಂದರೆ ಇನಿಷಿಯಲಿ ಜಸ್ಟ್ ಬ್ಲರ್ ಆಗ್ತದೆ ಅಷ್ಟೇ.
ಹ್ಮ್
ಸೊ ಅದು ಹೋಗ್ತಾ ಹೋಗ್ತಾ ಜಾಸ್ತಿ ಆದವಾಗ ಕಂಪ್ಲೀಟ್ ಬ್ಲೈಂಡ್ನೆಸ್ ಆಗ್ಬೋದು.
ಹ್ಮ್
ಬಟ್ ಒಮ್ಮೆ ಬ್ಲೈಂಡ್ನೆಸ್ ಆದರೆ ಅದನ್ನು ಮತ್ತೆ ರಿವರ್ಸ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಸೊ ಅದಕ್ಕೋಸ್ಕರ routine checkup after 20 years of age, 15 ಹೇಳಿದ್ನಲ್ಲ, ಇಯರ್ಲಿ ಒಮ್ಮೆ 15-20 ಇಯರ್ಸ್ ಆದಮೇಲೆ ಅವ್ರು ರುಟೀನಾಗಿ ಚೆಕಪ್ ಮಾಡಿಸ್ಕೋಬೋದು. ನಾವು ಕಣ್ಣಿನ ಪ್ರೆಷರ್ ನೋಡಿ ಜಾಸ್ತಿ ಇದ್ದರೆ ಅಥವಾ ಜಾಸ್ತಿ ಇಲ್ಲ ಅಂತಂದ್ರೂ ಜಸ್ಟ್ ಒಮ್ಮೆ ನರ ಒಮ್ಮೆ ನೋಡ್ತೇವೆ.
ಹ್ಮ್
ನರ ಚೆನ್ನಾಗಿತ್ತು ಮತ್ತು ಪ್ರೆಷರ್ ನಾರ್ಮಲ್ ಉಂಟು ಅಂತಂದರೆ ಅದಕ್ಕೆ ಫರ್ದರ್ ಏನಾದ್ರು ಬೇಕು ನಮಗೆ ಸಸ್ಪಿಷಿಯಸ್ ಉಂಟು, ಗ್ಲೋಕೋಮಾ ಉಂಟು ಅಂತಂದರೆ ವಿಜುವಲ್ ಫಂಕ್ಷನ್ ಟೆಸ್ಟ್ ಅಂತ ಬರ್ತದೆ, ಎಷ್ಟು ಕಾಣ್ತದೆ ಅಂತ ಒಂದು ಟೆಸ್ಟ್ ಬರ್ತದೆ.
ಹ್ಮ್
ಮತ್ತು OCT, optical coherence tomography ಅಂತ ಕಣ್ಣಿನ ನರದ ಒಂದು ಟೆಸ್ಟು, ಅದೆರಡು ಮಾಡಿ ಅದೆರಡು ಟೆಸ್ಟಿಂದ ಮತ್ತು ಕಣ್ಣಿನ ಪ್ರೆಷರ್, ಇದು ಮೂರನ್ನು ನಾವು ನೋಡಿ ಅದನ್ನು ಅದರಲ್ಲಿ ಸಮಸ್ಯೆ ಉಂಟಾ ಇಲ್ಲ ಅಂತ ನೋಡಿ ಅದರ ಮೇಲೆ ನಾವು ಡಿಸೈಡ್ ಮಾಡ್ತೇವೆ ಗ್ಲೋಕೋಮಾ ಇಲ್ಲ ಅಂತಂತ.
ಹ್ಮ್
ಇಫ್ ಇದ್ದರೆ ಫಸ್ಟ್ ಇನಿಷಿಯಲ್ ನಾವು will start with drops, on target pressure ಕೊಟ್ಟು ಆ ಪ್ರೆಷರಲ್ಲಿ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಹೇಳ್ತೇವೆ. ಅದರಿಂದ ನರ ಸವಿಯುವುದಿಲ್ಲ.
ಹ್ಮ್
ಹಾಗೆ ಮತ್ತು ಅವರು ಇಯರ್ಲಿ 6 ಮಂತ್ ಒಮ್ಮೆ, ಇನ್ ಕೇಸ್ ಗ್ಲೋಕೋಮಾ ಡಯಾಗ್ನೋಸ್ ಆದರೆ ಎವ್ರಿ 6th month ಒಮ್ಮೆ ಅವರು ಅದನ್ನು ಚೆಕ್ ಮಾಡಿಸ್ಕೊಳ್ತಾ ಇರಬೇಕಾಗ್ತದೆ. ಮಂತ್ಲಿ ಮಂತ್ಲಿ ಪ್ರೆಷರ್ ಚೆಕ್ ಮಾಡಿಸ್ಕೋಬೇಕು. ಬಟ್ ಅದೇ VFT ಮತ್ತು OCT ಅಂತ ಏನಂದ್ರೆ ಅದನ್ನೊಂದು 3 to 6 months, 6 ಮಂತಲ್ಲಿ ಒಮ್ಮೆ ಚೆಕ್ ಮಾಡಿಸ್ಕೋಬೇಕಾಗ್ತದೆ ಅವರು ಅದನ್ನು.
ಡಾಕ್ಟ್ರೇ, ಇಷ್ಟು ಹೊತ್ತು ಕಣ್ಣಿಗೆ ಬರುವಂಥ ಸಾಮಾನ್ಯ ಕಾಯಿಲೆಗಳಾಗಿರ್ಬೋದು, ಕಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಬಗ್ಗೆ, ಕಣ್ಣಿನ ಚಿಕಿತ್ಸಾ ವಿಭಾಗದ ಕುರಿತಾಗಿ ಹೀಗೆ ಅನೇಕ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಹಂಚಿಕೊಂಡಿದ್ದೀರಿ. ಇಷ್ಟು ಹೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಮಾಹಿತಿಯನ್ನು ನೀಡಿದ್ದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಡಾಕ್ಟ್ರೇ.
Thank you, thank you so much.
ಆರೋಗ್ಯವೇ ನಮ್ಮ ಭಾಗ್ಯವು, ನೆಮ್ಮದಿಯ ನಾಳೆಯು, ಬದುಕಿಗೆ ಹೊಸ ಹುರುಪು, ಉಲ್ಲಾಸದ ಜೀವನ ನಿತ್ಯವು.
ಇದುವರೆಗೆ SDM ಆರೋಗ್ಯವಾಣಿ ಕಾರ್ಯಕ್ರಮ ಕೇಳಿದ್ರೆ.
ಆರೋಗ್ಯದ ಕಾಳಜಿ ಇರಲಿ, ಮುಂಜಾಗೃತಾ ಕ್ರಮವು ನೆನಪಿರಲಿ, ವೈದ್ಯರ ಸಲಹೆಯು ಪಾಲಿಸುತ್ತಾ ಮಾಹಿತಿ ತಿಳಿಯೋಣ, ತಿಳಿಸೋಣ, ಆರೋಗ್ಯವ ಕಾಪಾಡೋಣ.
ಮುಂದಿನ ವಾರ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. ಕೇಳ್ತಾ ಇರಿ Radio Ninada 90.4 FM. ಇದು ಜನಮನದ ನಾದ ತರಂಗ.
ನಮ್ಮ ಆರೋಗ್ಯವಾಣಿ, ಇದು SDM ಆರೋಗ್ಯವಾಣಿ, ಇದು SDM ಆರೋಗ್ಯವಾಣಿ.